ಭಾಗ್ಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಸುಬ್ಬಾರೆಡ್ಡಿ ಅವರ ಬೆಂಗಳೂರಿನಲ್ಲಿ ನಿವಾಸದ ಮೇಲೆ ಗುರುವಾರ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಹಲವು ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು. ಅವರು ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಉಲ್ಲಂಘಿಸಿದ್ದಾರೆ ಎಂದೆಲ್ಲ ಹೇಳಲಾಗಿತ್ತು. ಇದೇ ವೇಳೆ ಹಾಂಗ್ಕಾಂಗ್, ಜರ್ಮನಿ ಮತ್ತು ಮಲೇಷಿಯಾ ದೇಶಗಳಲ್ಲಿ ಬ್ಯಾಂಕ್ ವ್ಯವಹಾರ ನಡೆಸಿದ್ದು, ಕೆಲ ಉದ್ಯಮಿಗಳಲ್ಲಿ ಹೂಡಿಕೆಯೂ ಮಾಡಿದ್ದಾರೆ ಎನ್ನಲಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಪಟ್ಟಣದಲ್ಲಿ ಶುಕ್ರವಾರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕರು, ಇಡಿ ಅಧಿಕಾರಿಗಳಿರುವುದು ಶೋಧ ಮಾಡುವುದಕ್ಕೆ, ಹಾಗಾಗಿ ನನ್ನ ನನ್ನ ಬಾಮೈದನ ನಿವಾಸಗಳನ್ನು ಸೇರಿದಂತೆ ನಾಲ್ಕು ಕಡೆಗಳಲ್ಲಿ ಶೋಧ ನಡೆಸಿದ್ದಾರೆ. ಯಾವುದೇ ವಿದೇಶಿ ವ್ಯವಹಾರ ಇಲ್ಲ. ಇಡಿ ಅಧಿಕಾರಿಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಿಸ್ಪರ್ಧಿಯಾಗಿ ಸೋಲನುಭವಿಸಿದ ವ್ಯಕ್ತಿಯು ನನ್ನ ವಿರುದ್ಧ ಕೋರ್ಟಿಗೆ ಹೋಗಿದ್ದು, ವಿದೇಶಿ ವ್ಯವಹಾರ ಮುಚ್ಚಿಟ್ಟಿದ್ದಾರೆ ಎಂದು ದೂರಿದರು. ಆ ಕೋರ್ಟಿನ ಪ್ರತಿಯನ್ನು ಆಧರಿಸಿ ನಕಲಿ ದಾಖಲೆಯೊಂದಿಗೆ ನಮ್ಮ ಮನೆಗಳ ಮೇಲೆ ದಾಳಿ ನಡೆಸಿದ ಶೋಧ ಕಾರ್ಯ ಮಾಡಿದ್ರು. ಆದರೆ ಅವರಿಗೆ ಯಾವುದೇ ರೀತಿಯ ವಿದೇಶಿ ವ್ಯವಹಾರದ ದಾಖಲೆಗಳಾಗಲಿ, ವಿನಿಮಯ ಬಾಹಿರ ಸಂಪಾದನೆಯ ದಾಖಲೆಗಳು ದೊರೆತಿಲ್ಲ ಎಂದು ಸ್ಪಷ್ಟನೆ ನೀಡಿದರು. ಜುಲೈ 14ರಂದು ಇಡಿ ಕಚೇರಿಗೆ ಶೋಧ ಕಾರ್ಯದ ವೇಳೆ ಕೆಲವು ದಾಖಲೆಗಳು ಸಂಶಯವಿದ್ದು ಅವನ್ನು ತೆಗೆದುಕೊಂಡು ಹೋಗಿದ್ದಾರೆ. ನನ್ನನ್ನು ಇಡಿ ಕಚೇರಿಗೆ 14ರಂದು ಕರೆದಿದ್ದಾರೆ. ನಾನು ಯಾವುದೇ ರೀತಿಯ ತನಿಖೆಗೂ ಸಿದ್ಧ. ನಾನು ಸತ್ಯವಂತನಾಗಿದ್ದರೆ ಏಕೆ ಹೆದರಬೇಕು? ನನ್ನ ಕ್ಷೇತ್ರದಲ್ಲಿ ನಂಬಿಕೆ ಇಟ್ಟ ನಿಷ್ಠಾವಂತ ಕಾರ್ಯಕರ್ತರಿಗೆ ನೋವಾಗುವ ರೀತಿ ನಂಬಿಕೆ ದ್ರೋಹ ಮಾಡಿ ನಡೆಯುವುದಿಲ್ಲ. ನನ್ನ ಪ್ರಾಣ ಹೋದರೂ ಕಾರ್ಯಕರ್ತರ ನಂಬಿಕೆ ಉಳಿಸಿಕೊಳ್ಳುತ್ತೇನೆ ಎಂದು ತಿಳಿಸಿದರು. ವರದಿ ರವೀಂದ್ರ, prajapower TV, Bagepalli.
ತಮ್ಮ ಮನೆಯಲ್ಲಿ ಮತ್ತು ಐದು ಮನೆಗಳಲ್ಲಿ, ನಾವು ತಮ್ಮದು ಸೇರಿ ಐದು ಮನೆಗಳಲ್ಲಿ ದಾಳಿ ನಡೆಸ್ತಾ ಇದೆ. ಅವರ ಉದ್ದೇಶ ರಾಜಕೀಯ ಕುತಂತ್ರನ?
ಈಗ ಇಡಿ ಸಂಸ್ಥೆ ಇರೋದು ಸರ್ಚ್ ಮಾಡೋಕ್ಕೆ.
ವಿರೋಧಿಗಳ
ಆ ಕೆಲಸ ಅವ್ರು ಮಾಡಿದ್ದಾರೆ ನಿನ್ನೆ. ಆದರೆ ನನ್ನ ವಿಚಾರದಲ್ಲಿ ನಾನು ಮೊನ್ನೆ ಎಲೆಕ್ಷನ್ ಗೆದ್ದಾಗ ಸೋತಂಥ ಅಭ್ಯರ್ಥಿ ಒಂದು ಎಲೆಕ್ಷನ್ ಪಿಟಿಷನ್ ಹಾಕ್ತಾನೆ. ಏನಂತ ಕೋರ್ಟ್ಗೆ, ಇವ್ರದ್ದು ಅಸೆಟ್ಸ್ ಇನ್ನೂ ಜಾಸ್ತಿ ಇದೆ, ಫಾರಿನ್ನಲ್ಲೆಲ್ಲ ಇವ್ರ ಅಸೆಟ್ಸ್ ಇದೆ, ಇದ್ರ ಬಗ್ಗೆ ಕೋರ್ಟಲ್ಲಿ ತೀರ್ಮಾನ ಮಾಡಬೇಕು ಅಂತಾರೆ. ಆ ಕೋರ್ಟ್ ಕಾಪಿ ಇಡಿ ಅವ್ರು ಕಲೆಕ್ಟ್ ಮಾಡಿಕೊಂಡು ಒಂದು ಯಾವುದೋ ಒಂದು ಫೇಕ್ ಡಾಕ್ಯುಮೆಂಟ್ ಅವರೇ ಕ್ರಿಯೇಟ್ ಮಾಡಿಕೊಂಡು ಬಂದು ನಮ್ಮ ಮನೆ ನಿನ್ನೆ ಸರ್ಚ್ ಮಾಡಿದ್ದಾರೆ. ನಮ್ಮದು, ನಮ್ಮ ಬಾವಮಯ್ಯದು, ನಮ್ಮ ಅಕೌಂಟೆಂಟ್ದು, ನಮ್ಮ ಆಫೀಸು, ನಾಲ್ಕು ಜಾಗದಲ್ಲಿ ತಪಾಸಣೆ ಮಾಡಿದ್ದಾರೆ. ಆದರೆ ಅವ್ರು ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ವಿದೇಶಿ ವ್ಯವಹಾರವಾಗಲಿ, ನಮ್ಮ ಸಮಸ್ಯೆಯಲ್ಲಿ ಯಾವುದೇ ಒಂದು ನಿಯಮ ಬಾಹಿರವಾಗಂಥ ಒಂದು ಕೆಲಸ ಆಗಲಿ, ಯಾವುದು ಅವ್ರ ಸರ್ಚಿಂದ ನೋಡ್ದಕ್ಕೆ ಕಂಡು ಬರಲಿಲ್ಲ.
ಅವ್ರಿಗೂ ನಮಗೆ ಯಾವ ಕೆಲವು ಅವ್ರಿಗೆ ಏನು ಡೌಟ್ಫುಲ್ ಇತ್ತು, ಕೆಲವು ಕಾಗದ ಪತ್ರಗಳನ್ನು ತಗೊಂಡು 14ನೇ ತಾರೀಕು ಇಡಿ ಆಫೀಸಿಗೆ ಬರಬೇಕು ಅಂತ ಹೇಳಿದ್ದಾರೆ. ನಾನು 14ನೇ ತಾರೀಕು ಅವ್ರಿಗೆ ಭೇಟಿ ಮಾಡಿ ನನ್ನಲ್ಲಿರುವಂಥ ಸತ್ಯಾಂಶವನ್ನು ಅವ್ರು ತಿಳಿಸುವಂಥ ಕೆಲಸ ಮಾಡ್ತೀನಿ. ನಾನು ಬೇರೆಯವ್ರ ಥರ BJP ಅವ್ರು ಮಾಡಿಸಿದ್ರು ಇನ್ನೊಬ್ಬರು ಮಾಡಿ ನಾನು ಹೇಳಲ್ಲ. ಅದೊಂದು ಇಡಿ ತನಿಖಾ ಸಮಸ್ಯೆ ಮಾಡಲಿ, ನಷ್ಟ ಆಗಿರೋಂದೆ ನಾನು ಸತ್ಯನಾಗಿದ್ದರೆ ನಾನು ಸತ್ಯನಾಗಿ ಹೊರಗಡೆ ಬರ್ತೀನಿ. ನಾನಂತ ಇಡಿಗಾಗಲಿ ಯಾವುದಕ್ಕಾಗಲಿ ನಾನಂತ ಹಿಂಜರಿಯೋ ಪ್ರಶ್ನೆ ಇಲ್ಲ. ಯಾರು ಬೇಕಂದ್ರೂ ತನಿಖೆ ಮಾಡ್ಬೋದು, ಯಾರು ಬೇಕಂದ್ರೂ ಏನು ಬೇಕಂದ್ರೂ ಮಾಡ್ಬೋದು. ನಾನು ಎಲ್ಲದಕ್ಕೂ ಸದಾ ಸಿದ್ಧನಿರ್ತೀನಿ.
ಬಟ್ ಆದರೆ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಸರ್ ಈ ಇಡಿ ಮತ್ತು ಇಂಥ ID ಅವರನ್ನೆಲ್ಲ.
ಅದನ್ನು ನೀವು ನೋಡ್ತಾ ಇದ್ದೀರಿ ಮಾಧ್ಯಮ, ನೀವು ಹೇಳ್ಬೇಕು.
ಟ್ಯಾಕ್ಸ್. ಹೌದಾ ಸರ್?
ನಾನೇನು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೆ ಅಂತ ಹೇಳಕ್ಕೆ ಬರಲ್ಲ. ಇದು ಅವ್ರ ಡ್ಯೂಟಿ, ಅದು ಮಾಡಲಿ ಬಿಡಿ. ಯಾಕೆ ಯಾಕೆ ಹೆದರ್ಬೇಕು? ನಾನು ಸತ್ಯವಂತ, ನಾನು ಯಾಕೆ ಹೆದರ್ಬೇಕು? ನಾನು ಯಾವ ಫಾಲ್ಟ್ ಇದ್ದೆ ಹೆದರ್ತೀನಪ್ಪ. ನನ್ನ ಬೇರೆ ಸ್ಟೇಟ್ ಬೇರೆ ಕಂಟ್ರಿಯಲ್ಲಿ ಆಸ್ತಿ ಇದ್ದಿದ್ದೆ, ನಾನು ಬೆದರ್ಬಿಟ್ಟು ಇವತ್ತು ಇಲ್ಲಿಗೂ ಬರ್ತಾ ಇಲ್ಲ, ಎಲ್ಲ ಬಚ್ಚಿಟ್ಕೊಳ್ತಾ ಇದ್ದೆ. ನನಗಂತ ಅವಶ್ಯಕತೆ ಇಲ್ಲ. ನಾನು ಇವತ್ತೆಲ್ಲ ನಮ್ಮ ಜನ ಪಾಪ ನನ್ನ ನಂಬಿಕೆ ಮಾಡಿ ಮತ ಹಾಕಿದ್ದಾರೆ. ಅವ್ರ MLA ಯಾವತ್ತು ನಿಯತ್ತಿನಿಂದ ಇರ್ತಾನೆ ಅನ್ನೋ ಮಾತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕಮಲ ಆಪರೇಷನ್ಗೆ ಶಾಸಕರು ಬರಲಿಲ್ಲ, ಬಿಜೆಪಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಬಿಜೆಪಿ ಅವರು ಕುತಂತ್ರದಿಂದ
ಬಗ್ಗಿಲ್ಲ ಅಂತೇಳಿ ಏನು ಇಲ್ಲ, ಸಚಿವರ
ಸರ್
ಅಂತ ಹೇಳ್ಬಿಟ್ಟು.
ಸ್ಥಾನ ಸಿಗ್ಲಿದೆ,
ನನಗೆ ಒಂದು ಸರ್, ಈಗ ಸದ್ಯಕ್ಕೆ ಅದ್ರ ಯಾವ ಮಾಹಿತಿನೂ ನನ್ನ ಹತ್ರ ಇಲ್ಲ. ನಾನು ಬೇರೆಯವ್ರ ಥರ ಇಲ್ಲ ಸಲ್ಲದಂತ ಹೇಳಕ್ಕೆ ನಾನು ರೆಡಿ ಇಲ್ಲ. ನನ್ನ ಹತ್ರ ಮಾಹಿತಿ ಇರಬೇಕು, ದಾಖಲೆ ಇರಬೇಕು.
ಸುಳ್ಳು ಆರೋಪ
ನಾನು ಮಾಧ್ಯಮಿಕರಿಗೆ ಮಾತನಾಡ್ತೀನಿ ವಿನಃ ಸುಮ್ಮನೆ ಮಾತನಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳುವಂಥ ಕೆಲಸ ನಂದಲ್ಲ.
ಇಲ್ಲ.
ನನ್ಗೆ ಗೊತ್ತಿರೋ ನಿನ್ನೆ ತಾನೇ ಅವ್ರು ರೈಡ್ ಮಾಡಿದ್ದಾರೆ. ನಾನು ಅವ್ರ ಹತ್ರಕ್ಕೆ ಕರೆದಾಗ ಸಮನ್ಸ್ ಕೊಡ್ತಾರೆ, ಹೋದಾಗ ಆಗ ಗೊತ್ತಾಗುತ್ತೆ ನನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರಾ, ಬೇಕಂತಲೇ ಮಾಡಿದ್ದಾರಾ, ಇಲ್ಲ ಕಮಲ ಪಕ್ಷಕ್ಕೆ ಹೋಗದೇ ಇದ್ದಕ್ಕೆ ಮಾಡಿದ್ದಾರಾ, ಅದನ್ನೆಲ್ಲ ಮುಂದಿನ ದಿವಸ ಗೊತ್ತಾಗುತ್ತೆ. ಅಂಥ ಸಮಯ ಬಂದಾಗ, ಅಂಥ ಸನ್ನಿವೇಶ ಬಂದಾಗ ಖಂಡಿತವಾಗ್ಲೂ ಮಾಧ್ಯಮ ಮಿತ್ರನ ಕರೆಸಿ ನನಗಾಗಿರೋ ನೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ.
ಸರ್, ಈಗ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನ್ ಸಂದೇಶ?
ಸದಾ
ಯಾಕಂತಂದ್ರೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಆತಂಕದಲ್ಲಿದ್ದಾರೆ.
ಸರ್, ನಾನು ನಮ್ಮ ನಿಷ್ಠಾವಂತ ಕಾರ್ಯಕ್ಕೆ ಇಷ್ಟ ಹೇಳೋದು, ನಿಮ್ಮ MLA ಇರೋ ತನಕ ನೀವ್ಯಾವತ್ತು ಅಂಜೋ ಕೆಲಸನೇ ಮಾಡಬಾರ್ದು. ಯಾಕಂದರೆ ನಿಮ್ಮ MLA ಯಾವತ್ತು ನಿಯತ್ತಾಗಿರ್ತಾನೆ. ಪ್ರಾಣ ಹೋದರೂ ಮೋಸ ಮಾಡುವುದು ಮತ್ತು ಬೇರೆ ಥರ ರಾಬರಿ ಮಾಡೋಂಥ ಕೆಲಸ ಅಂತೂ ಮಾಡಲ್ಲ ಅನ್ನೋ ಮಾತು ನಮ್ಮ ಕಾರ್ಯಕರ್ತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಸದಾ ಜನಗಳ ಮಧ್ಯೆ ಇದ್ದಂಥ ತಾವು ಸುಮಾರು 22 ಗಂಟೆಗಳ ಕಾಲ ಇಡಿ ಅಧಿಕಾರಿಗಳ ಜೊತೆ ಇದ್ರಿ, ಹೇಗನಿಸ್ತು ಈ ವಿಭಿನ್ನವಾದಂಥ ಅನುಭವ?
ಈಗ ED ಅಧಿಕಾರಿಗಳ ಜೊತೆ ಇದ್ದಾಗ ನನಗೆ ಸ್ವಲ್ಪ ಅದು ಇರಿಟೇಟ್ ಆಗುತ್ತೆ, ಎಲ್ಲರಿಗೂ ಆಗುತ್ತೆ, ನನಗೂ ಆಗಿದೆ. ಬೆಳಗ್ಗೆಯಿಂದ ರಾತ್ರಿ, ಬೆಳಗ್ಗೆ 6:30ಗೆ ಬಂದವರು ರಾತ್ರಿ 4:30 ತನಕ ಇದ್ದರು. ಸುಮ್ಮನೆ ನಾನು ಇಲ್ಲ ಅಂದರೆ ಇಲ್ಲ ಇದೆ ಅಂತ ಅವ್ರು ಕೇಳೋದು, ಈ ಪ್ರಶ್ನೆಗಳಿಗೆ ಸ್ವಲ್ಪ ಇರುಸುಮುರುಸು ಆಗುತ್ತೆ. ಆದರೂ ನಾನು ಯಾವುದೇ ಕಾರಣ ಅದನ್ನೇನು ಹಚ್ಕೊಳ್ದೆ ನಿಯತ್ತಾಗಿ ಅವ್ರಿಗೆ ಮಾತನಾಡಿದ್ದೀನಿ. ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಜೊತೆಯಲ್ಲೇ ಇದ್ದು ನಾನು ಅವ್ರಿಗೆ ಹಂಗೆ ಸ್ಪಂದಿಸಿದ್ದೀನಿ. ನಾನು ಯಾವುದೇ ವಿಚಾರದಲ್ಲಿ ಅವ್ರನ್ನ ಬೇರೆ ಥರ ಎಲ್ಲ ನಾವು ಮಾಡಿಲ್ಲ. ಸ್ವಲ್ಪ ಬಟ್ ಸ್ವಲ್ಪ ಎಂಥವ್ರಿಗೂ ಇಂಥ ಇದು ಬಂದಾಗ ಸ್ವಲ್ಪ ಇದು ಸ್ಮೂತ್ ಆಗುತ್ತೆ.
ಇಡೀ ತನಿಖೆ ಅಂದ್ರೆ ಸಹಜವಾಗಿ ಮಾನಸಿಕ ಹಿಂಸೆ ಅಂತಾರೆ, ತಮ್ಗೇನು ಅನ್ನಿಸ್ತು?
ನಿನ್ನೆ ಮಟ್ಟಿಗೆ ನನಗೇನು ಅನಿಸಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಮುಂದೆ ಹೋಗಿ ನಾವೆಲ್ಲ ಅವರು ಇದ್ರ ಬಗ್ಗೆ ವಿಚಾರಣೆ ಮಾಡೋ ಸಮಯದಲ್ಲಿ ಹಂಗಾಗ್ಬೋದೇನೋ. ನಿನ್ನೇನು ನನ್ನೇನು ಸಾಯಂಕಾಲ 7-8 ಗಂಟೆ ತನಕ ನಾನು ಆಮಾರ್ ಲೀವಿಂಗಲ್ಲಿ ನಾನಿದ್ದೆ. ಒಂದು 7 ಗಂಟೆ ಮೇಲೆ ಅವ್ರು ವಿಚಾರಣೆ ಮಾಡಿದರು. ಅವ್ರಿಗೇನಿದ್ರು ಮೇಯ್ನ್ ಉದ್ದೇಶ ನನ್ನ ಫಾರಿನಲ್ಲಿ ಅಸೆಟ್ಸ್ ಇದೆ ಅಂತ, ನಾನು ಇಲ್ಲ ಅಂತ. ನಾನೊಂದು ಕೊನೆಯದಾಗ ಅವ್ರಿಗೆ ಚಾಲೆಂಜೇ ಮಾಡಿದೆ, ಅಕಸ್ಮಾತ್ ಫಾರಿನಲ್ಲಿ 1 ರೂಪಾಯಿ ಇನ್ವೆಸ್ಟ್ಮೆಂಟ್ ನಂದಿದ್ದರು ಎಂಟೈರ್ ನನಗಿರುವಂಥ ಆಸ್ತಿ ಎಲ್ಲ ನಿಮ್ಮ ಸರ್ಕಾರಕ್ಕೆ ಬರ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಈಗ ಇಲ್ಲಿ ಕ್ಷೇತ್ರದ ವಿರೋಧಿಗಳು ಈ ಒಂದು ಪ್ರಕರಣ ವಿಭಿನ್ನವಾಗಿ ವರ್ಣಿಸ್ತಾ ಇದ್ದಾರೆ.
ಸರ್, ಈಗ ಸರ್
ಇಂತಹ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಗೆ, ಮತದಾರರಿಗೆ ನಿಮ್ಮ ಸಂದೇಶ?
ಸರ್ ಒಂದು ನಾನು ಇವತ್ತು ಯಾವುದೋ ಮೀಡಿಯಾದಲ್ಲಿ ನೋಡಿದೆ, ಸಂಯುಕ್ತ ಕರ್ನಾಟಕದಲ್ಲ ಕನ್ನಡಪ್ರಭದಲ್ಲ ಗೊತ್ತಿಲ್ಲ, ಸುಬ್ಬಾರೆಡ್ಡಿಗೆ ಸಚಿವನಾಗುವ ಕನಸಿಗೆ ತಣ್ಣೀರು ಬಿದ್ದಂಗೆ ಆಯಿತು ಅಂತ ಹೇಳ್ತಾರೆ. ಸಂಯುಕ್ತ ಕರ್ನಾಟಕದಲ್ಲಿ ಯಾವುದ್ರಲ್ಲ ಹಾಕಿದ್ದಾರೆ ನೋಡಿದೆ. ಆ್ಯಕ್ಚುಲಿ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ನಾವೇನಾದ್ರೂ ಅಕಸ್ಮಾತು ಮಾಡಿ ಪನಿಷ್ಮೆಂಟ್ ಆದರೆ ಅದಕ್ಕೆ ಲೆಕ್ಕ ಬರುತ್ತೆ. ಆರೋಪಗಳು 100 ಮಾಡ್ಬೋದು. ನಂದಂತೂ ನಾನು ರಾಜಕೀಯ ಪಕ್ಷದಲ್ಲಿ ಇರುವಷ್ಟು ದಿನ ನಿಷ್ಠನಾಗಿರ್ತೀನಿ, ಒಬ್ಬನ ಮೋಸ ಮಾಡೋಂಥ ಕೆಲಸ ಮಾಡಲ್ಲ. ನನ್ನ ಕೆಲಸ ನನ್ನ ಜನರಿಗೋಸ್ಕರ ಇರುತ್ತೆ.
ಈಗ ರಾಜ್ಯ ಸರ್ಕಾರ, ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ, ಹೈಕಮಾಂಡ್ ತಮಗೆ ಧೈರ್ಯ ತುಂಬ ಕೆಲಸ ಮಾಡಿದ್ದಾರೆ ಸರ್. ಸಿಎಂ ಅವರೇ, DCM ಅವರೇ.
ಖಂಡಿತವಾಗ್ಲೂ ಬೆಳಗ್ಗೆನೆ ಫೋನಲ್ಲಿ, ನಾನು ಫೋನ್ ಇಲ್ಲ ಅಂದ್ರೆ ಬೇರೆಯವ್ರು ಮಾಡಿ ಕೊಟ್ಟು ನಾನು ಮಾತನಾಡ್ಸಿದ್ದಾರೆ. ಪಕ್ಷ ನಿಮ್ಮ ಜೊತೆಯಲ್ಲಿರುತ್ತೆ, ನಾವು ನಿನ್ನ ಜೊತೆಯಲ್ಲಿ, ಎದೆಗುಂದು ಬೇಡ, ಏನಿದ್ದು ನೀನು ಅವ್ರು ಏನೇ ವಿಚಾರಣೆ ಬಂದು ಎದುರಿಸು, ಏನಾದ್ರು ಇದ್ದಾಗ ನಮ್ಮ ಗಮನಕ್ಕೆ ತನ್ನಿ ಅಂತಂದರೆ ನನಗೆ ಬೆನ್ನೆಲುಬಾಗಿ ನನ್ನ ಪಕ್ಷ ಇದೆ.
Thank you.
Sir, ಇಡಿ ತನಿಖೆ ಎಷ್ಟು ರಾತ್ರಿ ಎಷ್ಟೊತ್ತವರೆಗೂ ಆಯ್ತು ಸರ್?
ರಾತ್ರಿ ಹೆಚ್ಚು ಕಮ್ಮಿ 4 ಗಂಟೆ ತನಕ ತನಿಖೆ ಇತ್ತು.
ಅದೇ ಸುಮಾರು 10 ಗಂಟೆವರೆಗೂ ಕಾರ್ಯಕರ್ತರು ಮತ್ತೆ ಮುಖಂಡರು ಸುಮಾರು ಜನ ಬರ್ತಾ ಇದ್ರು.
ಹೌದು, ಎಲ್ಲ ಪಾಪ ಸುಮಾರು ಜನ ಮನೆ ಹತ್ರ ತುಂಬ ಇತ್ತು.
ತುಂಬಾ ದುಗುಡ ಇತ್ತು, ತುಂಬಾ ಒಂಥರ ನಿಜವಾಗ್ಲೂ ಎಷ್ಟೋ ಜನ ಕಣ್ಣೀರು.
ಅವ್ರ ಪಾಪ ಒಂದು.